ಇವತ್ತು ಹೈಕೋರ್ಟ್ನ ಪೀಠದಲ್ಲಿ ನ್ಯಾಯಮೂರ್ತಿಗಳಾದಂತಹ ನಾಗಪ್ರಸನ್ನ ಅವರು ಪಾಠವನ್ನ ಮಾಡಿದ್ದಾರೆ. ಕೇವಲ ಕಮಲ್ ಹಾಸನ್ಗಷ್ಟೇ ಅಲ್ಲ, ಬೇರೆ ಬೇರೆ ವಿಚಾರದಲ್ಲಿ ಯಾರೇ ಒಬ್ಬ ಮಾತಾಡಬೇಕಾದ್ರೂ ಕೂಡ ಯಾವ ವಿಚಾರದಲ್ಲಿ ಮಾತಾಡಬೇಕು, ಯಾವ ವಿಚಾರದಲ್ಲಿ ಮಾತಾಡಬಾರ್ದು ಅಂತೇಳಿ ನ್ಯಾಯಮೂರ್ತಿಗಳಾದಂತಹ ಎಂ ನಾಗಪ್ರಸನ್ನ ಅವರು ಪಾಠವನ್ನ ಮಾಡಿದ್ದಾರೆ. ಆ ಮೂಲಕ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದ್ದಾರೆ. ಇವತ್ತು ಕಮಲ್ ಹಾಸನ್ ಅವರಿಗೆ ನೇರವಾಗಿ ಹೇಳಿದ್ದಾರೆ, ಯಾರೇ ಆಗ್ಲಿ ನೆಲ ಜಲ ಭಾಷೆ ಅಂತ ಬಂದಾಗ ಈ ವಿಚಾರದಲ್ಲಿ ಮಾತಾಡಕ್ ಹೋಗ್ಬಾರ್ದು, ಗೊತ್ತಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಮಾತಾಡಕ್ ಹೋಗಬಾರ್ದು ಅಂತೇಳಿ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಆಯ್ತು, ನೀವು ಅರ್ಜಿಯನ್ನ ಸಲ್ಲಿಸಿದ್ದೀರಿ, with police protection cinema release ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ ಕೇಳಿದ್ದೀರಿ. ಇಷ್ಟೆಲ್ಲ ಯಾಕೆ ಮಾಡ್ಕೊಳ್ತಿದ್ದೀರಿ ನೀವು? ಒಂದು ಕ್ಷಮೆ ಕೇಳಿದ್ರೆ ಆಗೋಗಿತ್ತಪ್ಪ ಅಂತ ಹೇಳಿ ನೋಡಿ, ಇವತ್ತು ನ್ಯಾಯಮೂರ್ತಿಗಳು ಒಂದು ಅರ್ಜನ್ ಮಾಡ್ತಾರೆ, ಮಧ್ಯಾಹ್ನಕ್ಕೆ 2:30ಗೆ ಅರ್ಜನ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಬರ್ತಾರೆ. ಅಷ್ಟೊತ್ತಿಗಾದ್ರೂ ಒಂದು ಕ್ಷಮೆ ಕೇಳ್ತಾರ ಅಂತೇಳಿ ಕಮಲ್ ಹಾಸನ್ ಪರ ವಕೀಲರು ಒಂದಷ್ಟು ವಾದವನ್ನ ಮಂಡಿಸ್ತಾ ಬರ್ತಾರೆ, ಅದೆಲ್ಲವನ್ನು ಕೂಡ ಆಲಿಸ್ತಾರೆ. ಆಗ ಕೇಳೋದು, ಯಾರೇ ಆಗ್ಲಿ ಭಾಷೆ ಮುಖ್ಯ ಅಂತ ಹೇಳ್ತಾರಲ್ಲಿ, ಭಾಷೆ ಮುಖ್ಯ, ನೀವು ಆ ಭಾಷೆ ಬಗ್ಗೆ ಯಾಕೆ ಮಾತಾಡ್ತೀರಿ? ತಮಿಳುನಾಡಿಗರಿಗೆ ತಮಿಳ್ ಭಾಷೆ ಇಂಪಾರ್ಟೆಂಟ್, ಆಂಧ್ರ ತೆಲಂಗಾಣಕ್ಕೆ ತೆಲುಗು ಇಂಪಾರ್ಟೆಂಟ್, ಕೇರಳಕ್ಕೆ ಮಲಯಾಳಂ ಇಂಪಾರ್ಟೆಂಟ್, ಅದೇ ರೀತಿಯಾಗಿ ಕರ್ನಾಟಕಕ್ಕೆ ಕನ್ನಡನೇ ಇಂಪಾರ್ಟೆಂಟ್. ನೀವು ನಮ್ಮ ಭಾಷೆ ಅಂತ ಬಂದಾಗ ನೀವು ನಮ್ಮ ಭಾಷೆಗೆ ಧಕ್ಕೆ ಬರುವಂತ ಕೆಲಸವನ್ನ ಯಾಕೆ ಮಾಡ್ತೀರಿ ಕಮಲ್ ಹಾಸನ್ ಅವರೇ? ತಾವು ಮಾಡಿರೋದು ಗೊತ್ತು ತಪ್ಪು ಅಂತೇಳಿ, ಅದರಲ್ಲಿ ಬೇರೆ ಮೊಂಡುವಾದ ಬಂಡತನ ತೋರ್ಸೋದು, ಬೇರೆ ರೀತಿಯಾಗಿ ಅರ್ಥವನ್ನ ಮಾಡ್ಕೊಂಡಿದ್ದಾರೆ ಅಂತೇಳಿ ನೀವು ಹೇಳಿರೋದನ್ನ ನಾವು ಹೇಳ್ತಾ ಇದೀವಿ ಅಷ್ಟೇ. ನೀವು ಅದನ್ನ ಅರ್ಥ ಮಾಡ್ಕೊಂಡು ಕ್ಷಮೆ ಕೇಳಿದ್ರೆ ನಿಮ್ಗೆ ಒಳ್ಳೇದು, ನಿಮ್ಮ ಸಿನಿಮಾ ರಿಲೀಸ್ ಆಗುತ್ತೆ. ನಮಗೆ ನಮ್ಮ ಭಾಷೆನೇ ಮುಖ್ಯ. ಇವತ್ತು ನ್ಯಾಯಮೂರ್ತಿಗಳು ಅದನ್ನ ಮನವರಿಕೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ, ಭಾಷೆ ಮುಖ್ಯ ಅಂತೇಳಿ ಚಳಿ ಬಿಡಿಸಿದ್ದಾರೆ ಆ ಮೂಲಕ ನಾಗಪ್ರಸನ್ನ ಅವರು. ಹಾಗೆ ಬಿಡಿಸಿಲ್ಲ, ಎಲ್ಲೋ ಹೊರದೇಶದಲ್ಲಿ ಶೂಟ್ ಏನೋ ಒಂದು ಪ್ರಚಾರಕ್ಕೇನೋ ಹೋಗಿದ್ರು ಅಂತ ಕಾಣುತ್ತೆ. ಈ ವಿಚಾರ ಅಪ್ಡೇಟ್ ಅವ್ರಿಗೆ ಹೋಗ್ತಾ ಇರುತ್ತೆ. ತಕ್ಷಣ ಹೊರಗಡೆ ಬಂದು ಒಂದು ಲೆಟರ್ ರೆಡಿ ಮಾಡ್ತಾರೆ, ಲೆಟರ್ ರೆಡಿ ಮಾಡಿ ಇಮಿಡಿಯೇಟ್ ಕೊಡ್ತಾರೆ, ನೋಡಿ ಸರ್, ಅವ್ರ ಲಾಯರ್ ಇಡ್ತಾರೆ, ಲೆಟರ್ ರೆಡಿ ಇದೆ ನೋಡಿ ಸರ್ ಅಂತ. ಆ ಲೆಟರ್ ನೋಡಿದಾಗ ಎಲ್ಲೂ ಕೂಡ ಆ ಲೆಟರ್ ಅಲ್ಲಿ ಒಂದು ಕ್ಷಮೆ ಕೇಳುವಂತ ವಿಚಾರ ಪ್ರಸ್ತಾಪ ಆಗಿರ್ಲಿಲ್ಲ. ಶಿವರಾಜ್ ಕುಮಾರ್ ಅವರ ವಿಚಾರವಾಗಿ ಇವತ್ತು ಬೇರೆ ಬೇರೆ ರೀತಿಯಂತ ಸುದ್ದಿಗಳಾಗ್ತದೆ, ಹಾಗಾಗಿ ನಾನು ವಿಷಾದವನ್ನ ವ್ಯಕ್ತಪಡಿಸ್ತೀನಿ. ನಮಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಮೇಲೆ ಗೌರವ ಇದೆ, ನಿಮ್ಮಂತವರಿಂದ kannada ಭಾಷೆಗೆ ಅವಮಾನ ಆಗ್ತಾ ಇದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರನ್ನ ತಗೊಳಕ್ ಹೋಗ್ಬೇಡಿ, ನೀವು ಯಾವುದೇ ಕಾರಣಕ್ಕೂ ಕೂಡ ತಗೊಳಕ್ ಹೋಗ್ಬೇಡಿ, ನಿಮ್ಮನ್ನ ಕ್ಷಮಿಸಲ್ಲ. ಅಣ್ಣ ಅವರ ಹೆಸರನ್ನ ತಗೊಂಡ್ಬಿಟ್ರೆ ನಮ್ಮನ್ನ ಕನ್ನಡಿಗರು ಕ್ಷಮಿಸ್ತಾರಂತ ನೀವು ಅಂದ್ಕೊಂಡಿರ್ಬೋದು, ಖಂಡಿತ ಇಲ್ಲ. ಇವತ್ತು ಶಿವಣ್ಣ ಅವರು ಕನ್ನಡದ ಪ್ರೀತಿ ಬಗ್ಗೆ, ಕನ್ನಡದ ಬಗ್ಗೆ ಅವರು ಯಾರು, ಅವರು ಹೇಗೆ ಅನ್ನೋದು ಪ್ರತಿಯೊಬ್ಬ ಕನ್ನಡಿಗರು ಕೂಡ ಗೊತ್ತಿದೆ. ನೀವು ಅವರ ಹೆಸರನ್ನ ತೆಗೆದುಕೊಂಡು ನೀವು ಮಾಡಿರುವಂತ ತಪ್ಪಿಂದ ತಪ್ಪಿಸಿಕೊಳ್ಳುವಂತ ಕೆಲಸಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಮುಂದಾಗಬಾರ್ದು ಮಿಸ್ಟರ್ kamal haasan. ಕರ್ನಾಟಕ ಕೇಳ್ತಾ ಇದೆ ಇವತ್ತು, ಕ್ಷಮೆ ಕೇಳಿ, ಇಲ್ಲ ಅಂತಾರೆ ನಿಮ್ಮ ಸಿನಿಮಾ ಬಿಡುಗಡೆ ಆಗೋದಕ್ಕೆ ಬಿಡೋದಿಲ್ಲ ಅಂತೇಳಿ. ಜೊತೆಗೆ ಯಾವುದೇ ಭಾಷೆ ಆಗಿರ್ಲಿ, ಅದು ಹುಟ್ಟು ಎಲ್ಲಿಂದ ಆಗಿತ್ತು, ಹೇಗಾಗಿತ್ತು, ಅದೆಲ್ಲ ನಿಮ್ಗೆ ಯಾಕ್ರಿ? ಬಂದ್ವಾ, ಸಿನಿಮಾ ಮಾಡಿದ್ವಾ, ಸಿನಿಮಾ ರಿಲೀಸ್ ಮಾಡಿದ್ವಾ, ಬಂದಷ್ಟು ದುಡ್ಡನ್ನ ಜೋಬ್ಗೆ ಹಾಕೊಂಡು ಹೋದ್ವಾ, ಅಷ್ಟರಲ್ಲೇ ಇರಬೇಕು. ಬಂದ ಪುಟ್ಟ ಹೋದ ಪುಟ್ಟ ಅಂತೇಳಿ. ಅದ್ರಲ್ಲಿ ಆ ಭಾಷೆ ಅಂತದ್ದು ಈ ಭಾಷೆ ಅಂತ ನಿಮ್ಗೆ ಯಾಕವೆಲ್ಲ? ನೀವು ರಾಜಕೀಯಕ್ಕೆ ಬರಬೇಕು ಅಂತಿದ್ರೆ ನೀವು ಅಲ್ಲಿ ರಾಜಕೀಯ ಮಾಡಿ, kannada ಭಾಷೆಯನ್ನು ತಗೊಂಡು ಯಾಕೆ ರಾಜಕೀಯ ಮಾಡ್ತೀರಾ? ಪ್ರಚಾರ ಮಾಡ್ಬೇಕು ಅಂದ್ರೆ ಪ್ರಚಾರ ಮಾಡಿ, ಪ್ರಚಾರ ಗಿಟ್ಟಿಸ್ಕೊಳ್ಳಿ. kannada ಭಾಷೆಯನ್ನು ಇಟ್ಕೊಂಡು ಯಾಕೆ ಪ್ರಚಾರವನ್ನ ಗಿಟ್ಟಿಸ್ಕೊಳ್ತೀರಿ? ರಾಜಗೋಪಾಲ್ ವರ್ಮಾ ಅವರು ಇವತ್ತು ಗೊತ್ತಲ್ಲ ಏನಾಗಿದೆ ಅಂತೇಳಿ ಟ್ವೀಟ್ ಅನ್ನ ಮಾಡಿ ಗೊತ್ತಾಯ್ತು ಅವ್ರಿಗೆ, ಓ ಇನ್ನ ಕನ್ನಡಗರನ್ನ ಎದುರಾಕೊಂಡ್ರೆ ಆಗೋದಿಲ್ಲ ಅಂತೇಳಿ ಇಮ್ಮಿಡಿಯೇಟ್ ಟ್ವೀಟ್ ಅನ್ನ ಡಿಲೀಟ್ ಮಾಡಿದ್ರು. ನಿಮಗೇನ್ ಬಂದಿದೆ ಹೊತ್ತು kamal haasan ಅವ್ರಿಗೆ? ನೋಡಿ, ಕರ್ನಾಟಕದಿಂದ ಇವತ್ತು ಎಷ್ಟೋ ಜನ ಕಲಾವಿದರು ತಮಿಳುನಾಡಿಗೆ ಹೋಗ್ತಾರೆ, ಅಲ್ಲಿ ಸಿನಿಮಾಗಳಲ್ಲಿ ನಟನೆ ಮಾಡ್ತಾರೆ. ಯಾವತ್ತಾದ್ರೂ ತಮಿಳ್ ಬಗ್ಗೆ ಮಾತಾಡಿದ್ದಾರ? ಇಲ್ವಲ್ಲ. ನಿಮಗೆ ಕೆಲ್ಸ, ಸಿನಿಮಾ, ದುಡ್ಡು, ಲಾಭ ಅಷ್ಟು ಮಾಡಬೇಕು. ಅದು ಬಿಟ್ಟು ನೀವು ಬೇರೆ ಬೇರೆದನ್ನ ಮಾಡ್ತಾ ಹೋದ್ರೆ ನೀವ್ ಏನ್ ಮಾತಾಡಿದೀರಾ, ನಿಮ್ಮ ನಡೆ ಏನು ಅನ್ನೋದನ್ನ ಇವತ್ತು ಹೈಕೋರ್ಟ್ನ ಪೀಠ ಗಮನಿಸಿದೆ. ಹೈಕೋರ್ಟ್ನ ಪೀಠ ಛೀಮಾರಿ ಹಾಕಿದೆ. ಅದರಲ್ಲಿ ಇವತ್ತು ನ್ಯಾಯಮೂರ್ತಿಗಳಾದಂತ ನಾಗಪ್ರಸನ್ನ ಅವರು ಪಾಠ ಮಾಡಿದ್ದಾರೆ, ಆ ಮೂಲಕ ಚಳಿಯನ್ನ ಕೂಡ ಬಿಡಿಸಿದ್ದಾರೆ. ನೋಡಿ, ಒಂದು ಮಾತನ್ನ ಹೇಳ್ತಾರೆ, ಈ ಹಿಂದೆ ರಾಜಗೋಪಾಲ್ ಚಾರಿ ಅವರು ಕೂಡ ಕ್ಷಮೆಯನ್ನೇ ಕೇಳಿದ್ರು. ನಿಮ್ಗೇನ್ರಿ ಬಂದಿರೋದು ಕ್ಷಮೆ ಕೇಳೋದಕ್ಕೆ? ಯಾಕೆ ಕ್ಷಮೆ ಕೇಳೋದಕ್ಕಾಗ್ತಾ ಇಲ್ಲ kamal haasan ಅವರೇ? ಅಷ್ಟೊಂದು ದುರಹಂಕಾರದ ಪರಮಾವಧಿನ, ಅಷ್ಟೊಂದು ಅಹಂಕಾರನ ಇವತ್ತು ಕೋರ್ಟ್ ಛೀಮಾರಿ ಆಗಿದೆ. 10ನೇ ತಾರೀಕುವರೆಗೂ ಅರ್ಜನ್ ಆಗಿದೆ, ಅಂದ್ರೆ ಮುಂದೂಡಿದೆ. ಅಲ್ಲಿವರೆಗೂ ಏನು ಮಾಡಕ್ಕಾಗಲ್ಲ. ನಿಮ್ಮ ಸಿನಿಮಾ ಬಿಡುಗಡೆ ಆಗ್ಬೇಕು ಅಂತಾರೆ ವಾಣಿಜ್ಯ ಮಂಡಳಿ, ಅದ್ ಹೇಗೆ ಒಪ್ಕೊಳ್ಳುತ್ತೆ ಕರ್ನಾಟಕ ವಾಣಿಜ್ಯ ಮಂಡಳಿ? ನಿಮ್ಮ ಸಿನಿಮಾ ವಾಣಿಜ್ಯ ಮಂಡಳಿ ನಿಮ್ಮ ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ ಕನ್ನಡಿಗರು ಒಪ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ಡಿಸ್ಟ್ರಿಬ್ಯೂಟರ್ ಬಾಯ್ ಬಾಯ್ ಪಡ್ಕೊಳ್ಳುವಂತ ಸ್ಥಿತಿ ಬಂದಾನೆ, ದುಡ್ಡು ಹಾಕ್ಬಿಟ್ಟಿದ್ದಾನೆ. ಎಲ್ಲಿಂದ ತರಬೇಕಾ ದುಡ್ಡು? ವಾಪಸ್ ಕೊಡ್ತೀರಾ ನೀವು ಅವನ್ಗೆ? ವಿತರಕರು ಇವತ್ತು ಬೀದಿಗೆ ಬರುವಂತ ಸ್ಥಿತಿಗೆ ಹೋಗಿದೆ. ವಿತರಕರು ಅಂಗಲಾಚಿದ್ರು ಕೂಡ ಅಲ್ಲಿ ಕ್ಷಮೆಯನ್ನ ಕೇಳುವಂತ ಕೆಲಸಕ್ಕೆ kamal haasan ಮುಂದೆ ಆಗ್ತಾ ಇಲ್ಲ. ಕೋಟ್ಯಾಂತರ ರೂಪಾಯಿ ಹಣ ಹಾಕಿದೀವಿ, ಕ್ಷಮೆ ಕೇಳಿ ಅಂದ್ರೂ ಕೂಡ ಕೇಳ್ತಾ ಇಲ್ಲ ಅಲ್ಲಿ.
ಯಾಕೆ ಕೇಳಬೇಕು kamal haasan? ಕೇಳಲೇಬೇಕು. ನೋಡೋಣ, ಇದು ಇವತ್ತಾಗತ್ತಾ, ನಾಳೆ ಆಗತ್ತಾ, ನಾಡ್ದಾಗತ್ತಾ, ವರ್ಷ ಆಗತ್ತಾ, ನಾವು ಕೂಡ ಕಾದ್ ನೋಡ್ತೀವಿ. kamal haasan ಕ್ಷಮೆ ಕೇಳಬೇಕು. ಆ ಬಳಿಕ kamal haasan ನಿರ್ದೇಶನ ಮಾಡುವಂತ ಯಾವುದೇ ಸಿನಿಮಾ ರಿಲೀಸ್ ಆಗ್ಬೇಕು. ಥಗ್ ಲೈಫ್ ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ ಆಗ್ಬೇಕು ಅಂತಾರೆ, ಕ್ಷಮೆ ಕೇಳಬೇಕು. ಮುಂದೊಂದು ದಿನವೂ ಕೂಡ ನಿಮಗೆ ಪಾಠವನ್ನ ಕಲ್ಸೇ ಕಲಿಸ್ತಾರೆ ಕನ್ನಡಿಗರು. ರೆಡಿಯಾಗಿರಿ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆಯಲ್ಲಿ ಬಂತ ಬಂತ?
ಯಾವ್ಯಾವಪ್ಪ ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ, ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರವ್ರೆ?
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲ ಮೇಲೆ, ನೀ ಬಾರಿ ಐಟ್ ಆದ ಮಾರ. ಈಗ
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.